ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಪ್ರಬಂಧ ಭಾಗದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಘಟಕ ಹತ್ತರಲ್ಲಿ ನಿದ್ರಾಭ್ಯಾಸ, ರಾಕು ಅವರು ಬರೆದಿರುವಂತಹ ನಿದ್ರಾಭ್ಯಾಸದ ಪ್ರಬಂಧದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳುವ. ನೋಡಿ, ಪುಟ ಸಂಖ್ಯೆ ಇಪ್ಪತ್ತ ಮೂರರನ್ನು ತೆಗೆಯಿರಿ. ಇದರಲ್ಲಿ ರಾಕು ಅಂದರೆ ಆರ್ ವಿ ಕುಲಕರ್ಣಿಯವರು ನಿದ್ರಾಭ್ಯಾಸ ಪ್ರಬಂಧವನ್ನು ಬರೆದವರು. ಆರ್ ವಿ ಕೆ ಅಂದರೆ ಆರ್ ವಿ ಕುಲಕರ್ಣಿಯವರು ನಿದ್ರಾಭ್ಯಾಸವನ್ನು ಬಗ್ಗೆ ಬರೆದಿದ್ದಾರೆ. ಇದು ಈ ನಿದ್ರಾಭ್ಯಾಸ ಎನ್ನುವಂತಹ ಪ್ರಬಂಧ ಯಾವ ವಿಷಯವನ್ನು ಅವಲಂಬಿಸಿದೆ ಅಂದರೆ, ಇದು ನಿದ್ರೆಯ ಬಗ್ಗೆ, ಅಂದರೆ ಹಗಲಿನಲ್ಲಿ ನಿದ್ದೆಯನ್ನು ಮಾಡುವವರ ಬಗ್ಗೆ ಇಲ್ಲಿ ಕವಿಯು ವಿವರಿಸ್ತಾ ಇದ್ದಾರೆ. ಇಲ್ಲಿ ಕವಿಯು ತಿಳಿಸುವಂಥದ್ದು ಹಗಲಿನಲ್ಲಿ ನಿದ್ದೆ ಮಾಡುವವರ ಬಗ್ಗೆ ಅವರು ವಿವರಿಸ್ತಾ ಇದ್ದಾರೆ. ಹಾಗೆ ಹಗಲಿನಲ್ಲಿ ನಿದ್ದೆ ಮಾಡುವುದು ಕವಿಗೆ ಇಷ್ಟ ಇಲ್ಲ ಎನ್ನುವ ಒಂದು ವಿವರಣೆಯನ್ನು ಕೂಡ ಕೊಡ್ತಾರೆ ರಾಕು ಅವರು, ಅಂದರೆ ಆರ್ ವಿ ಕುಲಕರ್ಣಿಯವರು ಹಗಲಿನಲ್ಲಿ ನಿದ್ದೆ ಮಾಡುವವರ ಬಗ್ಗೆ ತಿಳಿಸುತ್ತಾ ಈ ಪ್ರಬಂಧವನ್ನು ವಿವರಿಸಿದ್ದಾರೆ. ಅದನ್ನು ನಾವು ಒಂದೊಂದೇ ಪಾಯಿಂಟ್ಸ್ ರೀತಿಯಲ್ಲಿ ನೋಡ್ತಾ ಹೋಗುವ. ಅವರು ಅನೇಕ ವಿಷಯಗಳನ್ನು ಅದರ ಬಗ್ಗೆ ತಿಳಿಸಿದ್ದಾರೆ. ನಿದ್ರಾಭ್ಯಾಸ ಎನ್ನುವ ಒಂದು ಪ್ರಬಂಧದಲ್ಲಿ ಯಾವಾಗಲೂ ಕೇಳುವಂತಹ ಒಂದು ಪ್ರಶ್ನೆ, ನಿದ್ರೆಯನ್ನು ಕುರಿತು ಚಿಂತನೆಯು ಒಳಗೊಂಡಿರುವ ಇತರ ಆಯಾಮಗಳಾವುವು ಅಂತ ಕೇಳುವಂಥದ್ದು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ನಿದ್ರಾಭ್ಯಾಸದ ಸಂಪೂರ್ಣವಾಗಿ ಅವರು ಕೇಳಿದರೆ, ನಿದ್ರಾಭ್ಯಾಸದ ಬಗ್ಗೆ ಬರೆಯಿರಿ ಅಂತ ಹೇಳಿದರೆ ಸಂಪೂರ್ಣ ಏನೆಲ್ಲ ಕವಿ ವಿವರಿಸಿದ್ದಾನೆ ಅದನ್ನೆಲ್ಲ ಕೂಡ ವಿವರಿಸಬೇಕು. ಅದರ ಆಯಾಮಗಳು ಅಂತ ಕೇಳಿದಾಗ ಕೆಲವೊಂದು ಆಯಾಮಗಳಿದೆ, ಅದನ್ನು ನಿಮಗೆ ತಿಳಿಸ್ತೇನೆ. ಮೊದಲಿಗೆ ಇಲ್ಲಿ ಕುಲಕರ್ಣಿಯವರು ಹಗಲಿನಲ್ಲಿ ನಿದ್ರೆ ಮಾಡುವ ಜನರ ಬಗ್ಗೆ ವಿವರಣೆಯನ್ನು ಹೇಳ್ತಾ ಇದ್ದಾರೆ. ಹಗಲಿನಲ್ಲಿ ನಿದ್ದೆ ಮಾಡುವವರಿಗೆ ರಾತ್ರಿ ನಿದ್ದೆ ಬರುವುದಿಲ್ಲವೋ ಅಥವಾ ನಿದ್ ನಿದ್ರೆಗೆ ರಾತ್ರಿ ಸಾಲುವುದಿಲ್ಲವೋ ಎಂಬ ಒಂದು ಸಂಶಯವನ್ನು ಕವಿ ವ್ಯಕ್ತಪಡಿಸ್ತಾ ಇದ್ದಾರೆ. ಕವಿ ಹೇಳ್ತಾ ಇದ್ದಾರೆ, ಕವಿಗೆ ಇಷ್ಟ ಇಲ್ಲ ಹಗಲಿನಲ್ಲಿ ನಿದ್ದೆ ಮಾಡಲಿಕ್ಕೆ, ಕವಿಗೆ ಇಷ್ಟ ಇಲ್ಲ. ಆದ್ದರಿಂದ ಅವರು ನಿದ್ರಾಭ್ಯಾಸದ ಪ್ರಬಂಧವನ್ನು ಬರೆದಿದ್ದಾರೆ. ಹಗಲಿನಲ್ಲಿ ನಿದ್ದೆ ಮಾಡ್ತಾ ಇದ್ದವರು ಅವರಿಗೆ ರಾತ್ರಿ ನಿದ್ದೆ ಬರುವುದಿಲ್ಲ, ರಾತ್ರಿ ನಿದ್ದೆ ಬರುವುದಿಲ್ಲ ಏನೋ ಆಗಿರ್ಬೋದಾ ಏನೋ, ಆದ ಕಾರಣ ಅವರು ಹಗಲಿನಲ್ಲಿ ನಿದ್ದೆ ಮಾಡ್ತಾ ಇದ್ದಾರಾ ಅಥವಾ ಅವರಿಗೆ ರಾತ್ರಿ ನಿದ್ದೆ ಮಾಡಲಿಕ್ಕೆ ಸಮಯ ಸಾಕಾಗ್ತಾ ಇಲ್ಲವೋ ಎನ್ನುವ ಒಂದು ಸಂಶಯವನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ಹೇಳ್ತಾರೆ, ಅವರು ಕೆಲವು ಜನರು ನಿದ್ರೆಯನ್ನು ಬುತ್ತಿಯಲ್ಲಿ ಕೊಂಡು ಹೋಗುವ ರೀತಿಯಲ್ಲಿ, ಯಾವ ರೀತಿ ನಾವು ತಿಂಡಿ ಅನ್ನವನ್ನು ಬುತ್ತಿಯಲ್ಲಿ ಕೊಂಡು ಹೋಗ್ತೇವೋ, ಟಿಫಿನ್ ಬಾಕ್ಸಲ್ಲಿ ಕೊಂಡೋಗ್ತೇವೋ, ಅದೇ ರೀತಿ ಕೆಲವರು ನಿದ್ರೆಯನ್ನು ಕೂಡ ಕೊಂಡೋಗ್ತಾರೆ. ಯಾಕೆ ಅಂದರೆ ಕೆಲವರು ಈಗ ಒಂದು ಭಾಷಣವನ್ನು ಕೇಳ್ತಾ ಇರ್ತಾರೆ ಅಥವಾ ಬಸ್ಸಲ್ಲಿ ಹೋಗ್ತಾ ಇರ್ತಾರೆ. ಅವರು ಹೋಗುವ ಕ್ಷಣದಲ್ಲಿ ಅವರು ಆ ತಕ್ಷಣ ನಿದ್ದೆಗೆ ಹೋಗ್ತಾರೆ. ಹಾಗೆಯೇ ಅವರು ನಿದ್ರೆಯಿಂದ ಬೇಗ ಎಚ್ಚರಿಕೆ ಕೂಡ ಆಗ್ತಾರೆ. ಇದು ಅವರು ಬುತ್ತಿಯಲ್ಲಿ ಕೊಂಡು ಹೋಗುವ ರೀತಿಯಲ್ಲಿ ಕೊಂಡು ಹೋಗ್ತಾರೆ ಅಂತ ಇಲ್ಲಿ ಕವಿಯು ಹೇಳ್ತಾ ಇದ್ದಾರೆ. ಕೆಲವರು ಭಾಷಣ ಕೇಳುವಾಗ ಇರ್ಬೋದು, ಇನ್ನು ಕಚೇರಿಯಲ್ಲಿ ಕೆಲಸ ಮಾಡುವಾಗ ಇರ್ಬೋದು, ಅಥವಾ ಬೇರೆ ಬೇರೆ ಸ್ಥಳಗಳಲ್ಲಿ ಅದನ್ನು ಉಪಯೋಗಿಸಿಕೊಳ್ತಾರೆ. ಬುತ್ತಿಯಲ್ಲಿ ಕೊಂಡೋಗಿ ಅದನ್ನು ಬುತ್ತಿಯಿಂದ ಉಪಯೋಗಿಸುವ ರೀತಿಯಲ್ಲಿ ಉಪಯೋಗಿಸ್ತಾರೆ ಅಂತ ಇಲ್ಲಿ ಕವಿ ಲೇಖಕರು ನಿದ್ರೆಯನ್ನು ಹೇಳ್ತಾ ಇರುವಂಥದ್ದು. ಅವರು ಹೇಳ್ತಾರೆ, ನಾನು ಅಂದರೆ ಕವಿ ಇಲ್ಲಿ ಹೇಳ್ತಾ ಇರುವಂಥದ್ದು, ಕವಿ ರಾತ್ರಿಯಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ತಾರಂತೆ, ಆದರೆ ಹಗಲಿನಲ್ಲಿ ನಿದ್ದೆ ಅವರಿಗೆ ಖಂಡಿತವಾಗಿಯೂ ಬೇ ಆಗುವುದಿಲ್ಲ. ಹಗಲಿನಲ್ಲಿ ನಿದ್ದೆ ಮಾಡಲಿಕ್ಕೆ ಮಾತ್ರ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಹಗಲು ನಿದ್ದೆ ನಿದ್ದೆ ಮಾಡ್ತಾರಲ್ಲ, ಅವರನ್ನು ನೋಡಿದರೆ ಅವರಿಗೆ ಅತೃಪ್ತಿ ಆಗ್ತದೆ, ಅವರಿಗೆ ಇಷ್ಟ ಇಲ್ಲ, ಅವರಿಗೆ ಅದು ಅತೃಪ್ತಿ ಅಂತ ಅನ್ನಿಸ್ತದೆ. ಕೆಲವೊಮ್ಮೆ ಅನ್ನಿಸ್ತದೆ ಅಂತೆ ಕವಿಗೆ, ಯಾಕೆ ನನಗೆ ಪ್ರಕೃತಿ ಆ ಸುಖ ಕೊಡಲಿಲ್ಲ ಎನ್ನುವಂಥ ಒಂದು ವ್ಯಥೆ ಕೂಡ ಪಡ್ತಾರೆ ಅಂತೆ. ಹಗಲಿನಲ್ಲಿ ನಿದ್ದೆ ಮಾಡಲ್ ಮಾಡಲು ಕಾರಣವಾಗುವ ಎಲ್ಲ ಅಂಶಗಳನ್ನು ನಮ್ಮ ಆಲೋಚನೆಯಲ್ಲಿ ಚಿಂತಿಸಿ ಅವುಗಳಲ್ಲಿ ಕೆಲವನ್ನು ಪ್ರಯೋಗಿಸಿ ಸೋತಿರುವುದನ್ನು ಒಪ್ಪಿಕೊಂಡು ಸುಮ್ಮನಾಗಿರುವ ಲೇಖಕರು ತಾನು ಹೇಗೆಲ್ಲ ಆಲೋಚಿಸಿದೆ, ಯಾವ ಯಾವ ಕಾರ್ಯಗಳನ್ನು ಮಾಡಿದೆ ಎಂಬುದನ್ನು ವಿವರಿಸ್ತಾ ಹೋಗ್ತಾರೆ. ಈ ಕವಿತೆಯಲ್ಲಿ ಕವಿ ಹೇಳ್ತಾ ಇದ್ದಾರೆ, ಪ್ರಕೃತಿ ನನಗೆ ಹಗಲಿನಲ್ಲಿ ನಿದ್ದೆ ಮಾಡುವಂಥ ಒಂದು ಒಂದು ಅವಕಾಶ ಅದನ್ನು ಕೊಡಲಿಲ್ಲ ಅಂತ ಹೇಳಿ ಬೇಜಾರು ಪಡ್ತಾರೆ. ಅಷ್ಟೇ ಅಲ್ಲದೆ ಅವರು ಹೇಳ್ತಾರೆ, ನಾನು ಅದಕ್ಕೋಸ್ಕರ ತುಂಬಾ ಕೆಲಸ ಮಾಡಿದೆ, ಹಗಲಿನಲ್ಲಿ ನಿದ್ದೆ ಬರಬೇಕು ಎನ್ನುವ ಒಂದು ಕಾರಣದಿಂದಾಗಿ ಬೇರೆ ಬೇರೆ ಆಲೋಚನೆಗಳನ್ನು ಮಾಡಿದೆ, ಏನೆಲ್ಲ ಆಲೋಚನೆಗಳನ್ನು ಮಾಡಿದೆ, ಯಾವ ಯಾವ ಕೆಲಸಗಳನ್ನು ಮಾಡಿದ್ದೇನೆ ಎನ್ನುವಂಥದ್ದನ್ನು ಇನ್ನೂ ಅವರು ವಿವರಿಸ್ತಾ ಹೋಗ್ತಾರೆ. ಮೊದಲನೇದಾಗಿ ಅವರು ಹೇಳ್ತಾರೆ, ಈ ನಿದ್ದೆ ಎನ್ನುವಂಥದ್ದು ನಿದ್ದೆಗೆ ಕಾರಣವಾಗಲಿಕ್ಕೆ ಅದು ಸ್ನಾಯುಗಳ ಚಲನೆಯಿಂದ ರಚನೆಯಾಗುವ ಒಂದು ಆಮ್ಲ ಅಂತೆ. ನಮಗೆ ನಿದ್ದೆ ಬರಬೇಕಾದ್ರೆ ಒಂದು ಆಮ್ಲ ಉತ್ಪತ್ತಿ ಆಗಬೇಕು. ಆ ಆಮ್ಲ ತಯಾರಿಸುವಂತಹ ವಿಧಾನವನ್ನು ವಿಜ್ಞಾನಿಗಳು ಕಂಡುಹಿಡಿಯಲಿಲ್ಲ. ಕಂಡುಹಿಡಿತಿದ್ರೆ ನಾನು ಆಮ್ಲವನ್ನು ತಗೊಂಡು ನಿದ್ದೆಯನ್ನು ಮಾಡ್ತಾ ಇದ್ದೆ ಎನ್ನುವಂಥ ಒಂದು ಕಾರಣವನ್ನು ಲೇಖಕರು ಹೇಳ್ತಾ ಇದ್ದಾರೆ. ಆ ಒಂದು ಹಠದಿಂದ, ಮೊಂಡುತನದಿಂದ ನನಗೆ ನಿದ್ದೆ ಬರಿಸಲಿಕ್ಕೆ, ಹಗಲಿನಲ್ಲಿ ನಿದ್ದೆ ಬರಿಸಲಿಕ್ಕೆ ಸಾಧ್ಯವೇ ಇಲ್ಲ ಎಂಬುದನ್ನು ಅವರು ಹೇಳ್ತಾ ಇದ್ದಾರೆ. ಕರೆದಾಗ ಬಂದು ಕಳುಹಿಸಿದಾಗ ಹೋಗಿ ಬಿಡುವಂತಹ ನಿದ್ರೆಯನ್ನು ರಾಕು ಅವರು ಹುಡುಕುತ್ತಿದ್ದಾರೆ. ಇಲ್ಲಿ ಕವಿ ಕುಲಕರ್ಣಿಯವರು ಏನು ಹುಡುಕ್ತಾ ಇದ್ದಾರೆ ಅಂದರೆ, ಹಗನಲ್ಲಿ ಹಗಲಿನಲ್ಲಿ ನಿದ್ದೆ ಮಾಡಲಿಕ್ಕೆ ಏನು ಸಾಧ್ಯ, ಹಗಲಿನಲ್ಲಿ ನಿದ್ದೆ ಮಾಡಲಿಕ್ಕೆ ಏನು ಬೇಕು, ಹಗಲಿನಲ್ಲಿ ನಿದ್ದೆ ಮಾಡಲಿಕ್ಕೆ ಅಥವಾ ಆ ನಿದ್ದೆಯನ್ನು ಬ ಬೇಕಾದಾಗ ಭರಿಸಲಿಕ್ಕೆ ಅಥವಾ ಬೇಕಾದಾಗ ಕಳುಹಿಸಲಿಕ್ಕೆ ಏನು ಮಾಡಬೇಕು ಎಂಬುದನ್ನು ಇಲ್ಲಿ ಕುಲಕರ್ಣಿಯವರು ಹುಡುಕ್ತಾ ಇದ್ದಾರಂತೆ.
ಅದು ಅವರ ಹಣೆ ಬರಹದಲ್ಲಿರಲಿಲ್ಲ. ಅಂದರೆ ಪ್ರತಿಯೊಂದಕ್ಕೂ ನಮ್ಮ ಹಣೆಯಲ್ಲಿ ಬರೆದಿದ್ರೆ ಮಾತ್ರ ನಮಗೆ ಸಿಗುವುದು ಅಂತ ತುಂಬ ಜನ ಹೇಳ್ತಾರಲ್ವ. ಅದೇ ರೀತಿ ಇಲ್ಲಿ ಕುಲಕರ್ಣಿ ಅವರು ಹೇಳ್ತಾರೆ, ಹಗಲಿನಲ್ಲಿ ನಿದ್ದೆ ಮಾಡಲಿಕ್ಕೂ ಕೂಡ ಹಣೆ ಬರಹದಲ್ಲಿ ಇರಬೇಕು. ಹಾಗೆ ಹಣೆ ಬರಹದಲ್ಲಿ ನಮ್ಮ ಹಣೆಯಲ್ಲಿ ನಿನಗೆ ಹಗಲಿನಲ್ಲಿ ನಿದ್ದೆ ಮಾಡುವಂಥ ಅವಕಾಶ ಕೊಡ್ತೇನೆ ಅಂತ ಬರೆದಿದ್ರೆ ಮಾತ್ರ ಅದು ಸಿಗ್ತದೆ, ಇಲ್ಲದಿದ್ದರೆ ಸಿಗುವುದಿಲ್ಲ ಅಂತ ಇಲ್ಲಿ ಕವಿ ಹೇಳುವಂಥದ್ದು. ಹಗಲಿನಲ್ಲಿ ನಿದ್ದೆ ಮಾಡುವವರನ್ನು ಇಲ್ಲಿ ಕವಿಯು ರೋಗಿಗಳೆಂದು ಜರಿಯುತ್ತಾರೆ. ಜರಿಯುತ್ತಾರೆ ಅಂದರೆ ಬೈತಾರೆ. ಹಗಲಿನಲ್ಲಿ ಯಾರೆಲ್ಲ ನಿದ್ದೆ ಮಾಡ್ತಾರೆ ಅವರು ರೋಗಿಗಳು, ಅದು ದುಶ್ಚಟ ಅಂತ ಹೇಳ್ತಾರೆ ಇಲ್ಲಿ ಕವಿ. ಇಷ್ಟಕ್ಕೂ ಸಮಾಧಾನವಿಲ್ಲದ ಲೇಖಕರು ನಿದ್ರೆ ಎಂಬುದು ರಾಕ್ಷಸರು ಕಟ್ಟಿದ ರಕ್ಷೆ ಅಂತ ಹೇಳ್ತಾ ಇದ್ದಾರೆ. ಕವಿಗೆ ಇಷ್ಟ ಇಲ್ಲ ಹಗಲಿನಲ್ಲಿ ನಿದ್ದೆ ಮಾಡಲಿಕ್ಕೆ, ಕವಿಗೆ ಇಷ್ಟ ಇಲ್ಲ. ಅಷ್ಟೇ ಅಲ್ಲದೆ ಕವಿಗೆ ಹಗಲಿನಲ್ಲಿ ನಿದ್ದೆ ಕೂಡ ಬರುವುದಿಲ್ಲ ಅಂತೆ. ಆ ಹಗಲಿನಲ್ಲಿ ನಿದ್ದೆ ಮಾಡಲಿಕ್ಕೆ ಏನು ಮಾಡಬೇಕು ಎಂಬುದನ್ನೆಲ್ಲ ಅವರು ಹುಡುಕ್ತಾ ಇದ್ದಾರೆ, ಆದರೂ ಕೂಡ ಅದು ಅವರಿಗೆ ಸಿಗ್ತಾ ಇಲ್ಲ. ಕೊನೆಯದಾಗಿ ಅವರು ಎಲ್ಲರನ್ನು ಬೈತಾರೆ, ಯಾರೆಲ್ಲ ಹಗಲಿನಲ್ಲಿ ನಿದ್ದೆ ಮಾಡ್ತಾ ಇದ್ದೀರೋ ಅದು ಒಂದು ದುಶ್ಚಟ, ಅದೊಂದು ರೋಗಿ, ಅದೊಂದು ರೋಗ, ನೀವೆಲ್ಲ ರೋಗಿಗಳು, ಯಾರೆಲ್ಲ ಹಗಲಿನಲ್ಲಿ ನಿದ್ದೆ ಮಾಡ್ತೀರೋ ಅವರೆಲ್ಲ ರೋಗಿಗಳು ಅಂತ ಇಲ್ಲಿ ಕವಿ ಹೇಳುವಂಥದ್ದು, ನಾನು ಹೇಳುವಂಥದ್ದಲ್ಲ. ಇಲ್ಲಿ ಕುಲಕರ್ಣಿಯವರು ಅಂದರೆ ರಾಕು ಅವರು, R V K R V Kulkarni ಅವರು ಹೇಳ್ತಾ ಇದ್ದಾರೆ, ಹಗಲಿನಲ್ಲಿ ನಿದ್ದೆ ಮಾಡುವವರು ರೋಗಿಗಳು, ಅದು ಒಂದು ದುಶ್ಚಟ ಆಗಿದೆ, ಅದೊಂದು ದುಶ್ಚಟ. ಹಾಗೆಯೇ ಹಗಲಿನಲ್ಲಿ ನಿದ್ದೆ ಮಾಡ್ತಾ ಇದ್ದಾರಲ್ಲ, ಅದೇನು ಅಂದರೆ ರಾಕ್ಷಸರು ಯಾರೆಲ್ಲ ಕೈಗೆ ರಾಕ್ಷಸರು ಕಟ್ಟಿದ್ದಾರೆ, ರಕ್ಷೆಯನ್ನು ಕಟ್ಟಿದ್ದಾರೆ, ಅವರಿಗೆಲ್ಲ ಹಗಲಿನಲ್ಲಿ ನಿದ್ದೆ ಬರ್ತದೆ. ಆದ್ದರಿಂದ ಈ ಒಂದು ಹಗಲಿನಲ್ಲಿ ನಿದ್ದೆ ಬರುವಂತಹ ಒಂದು ವಿಷಯ ಏನು ಅಂದರೆ ಅದು ರಾಕ್ಷಸರು ಕಟ್ಟಿದಂತಹ ರಕ್ಷೆ ಅಂತ ಇಲ್ಲಿ ಕವಿಯು ಹೇಳ್ತಾ ಇರುವಂಥದ್ದು. ಕವಿ ಹುಡುಕುವಂಥದ್ದು ರಾ ಹಗಲಿನಲ್ಲಿ ಬೇಕಾದಾಗ ನಿದ್ದೆ ಬಂದು ಬೇಕಾದಾಗ ನಿದ್ದೆ ಹೋಗಲಿಕ್ಕೆ ಏನು ಮಾಡಬೇಕು ಎಂಬುದನ್ನು ಅವರು ಹುಡುಕ್ತಾ ಇದ್ದಾರೆ. ಈಗ ಹಗಲಿನಲ್ಲಿ ನಿದ್ದೆ ಮಾಡುವವರ ಅಕ್ಕಪಕ್ಕ ನಾವು ಕುಳಿತರೆ ಅವರಿಂದಾಗಿ ತುಂಬ ಕಷ್ಟಗಳು, ತೊಂದರೆಗಳು ಬರ್ತದೆ, ಅದು ಅಷ್ಟಿಷ್ಟಲ್ಲ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಅವರ ಗೊರಕೆಯ ಶಬ್ದ, ನಮ್ಮ ಮೇಲೆ ಬೀಳುವ ಅವರ ಶರೀರದ ತೂಕ, ಇದೆಲ್ಲ ಒಂದು ರೀತಿಯ ಹಿಂಸೆ. ಈಗ ಬಸ್ಸಲ್ಲಿ ಹೋಗ್ತಾ ಇರ್ತೇವೆ, ಕೆಲವರಿಗೆ ತಕ್ಷಣ ನಿದ್ದೆ ಬರ್ತದೆ, ಆ ತಕ್ಷಣದಲ್ಲಿ ಅವರು ಗೊರಕೆ ಹೊಡಿತಾರೆ, ಅದು ಕೂಡ ನಮಗೆ ಹಿಂ ಹಿಂಸೆ ಆಗ್ತದೆ. ಅಷ್ಟೇ ಅಲ್ಲದೆ ತುಂಬ ಜನ ಏನು ಮಾಡ್ತಾರೆ, ನಿದ್ದೆ ಮಾಡಿ ಹಾಗೆಯೇ ನಮ್ಮ ಮೇಲೆ ಬಿದ್ದು ಬಿಡ್ತಾರೆ. ಅವರ ಸಂಪೂರ್ಣ ಶರೀರದ ತೂಕ ನಮ್ಮ ಮೇಲೆ ಬಿದ್ದಾಗ ಅದು ಕೂಡ ಒಂದು ಹಿಂಸೆ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಕುಳಿತಲ್ಲೇ ನಿಂತಲ್ಲೇ ನಿದ್ದೆ ಮಾಡಬಲ್ಲವರಿರುತ್ತಾರೆ. ಅವರ ಸ್ನೇಹ ತುಂಬ ದುಸ್ತರವಾಗಿದೆ, ಅದೊಂಥರ ತುಂಬ ಕಷ್ಟ. ಕೆಲವರು ಏನು ಮಾಡ್ತಾರೆ, ನಿಂತಲ್ಲೇ ನಿದ್ದೆ ಮಾಡ್ತಾರೆ ಅಥವಾ ಕೂತಲ್ಲೇ ನಿದ್ದೆ ಮಾಡುವವರು ಕೂಡ ಇದ್ದಾರೆ. ಅವರ ಒಂದು ಗೆಳೆತನ ಆದರೆ ಅಂತೂ ತುಂಬಾ ಕಷ್ಟ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ.
ಇಲ್ಲಿ ಮತ್ತೊಬ್ಬ ಇಲ್ಲಿ ಒಮ್ಮೆ ಕವಿ ಹೇಳ್ತಾರೆ, ತಮ್ಮ ಮಿತ್ರನೊಬ್ಬ ಪುಸ್ತಕವಿಲ್ಲದೆ ನಿದ್ರೆ ಮಾಡಲಾರನು ಎನ್ನುತ್ತಾ ಅದಿದ್ದರೆ ಮೂರು ನಾಲ್ಕು ಸಾಲು ಓದುವಷ್ಟರಲ್ಲಿ ನಿದ್ದೆ ಜಾರುತ್ತಾನೆ. ಅವರ ಒಬ್ಬರು ಗೆಳೆಯನೇ ಇದ್ದಂತೆ, ಕುಲಕರ್ಣಿಯವರ ಗೆಳೆಯ. ಅವನಿಗೆ ಪುಸ್ತಕ ಇಲ್ಲದಿದ್ದರೆ ನಿದ್ದೆಯೇ ಬರುವುದಿಲ್ಲಂತೆ. ಪುಸ್ತಕವನ್ನು ಹಿಡಿದು ನಾಲ್ಕು ಲೈನ್ ಓದುವಷ್ಟರಲ್ಲಿ ಅವನಿಗೆ ನಿದ್ದೆ ಬರ್ತದೆ. ಅದೊಂದು ಅವನಿಗೆ ಯಾವ ರೀತಿ ಇತ್ತು ಅಂದರೆ, ಒಂದು ಬಟ್ಟೆ ಬದಲಾಯಿಸುವ ರೀತಿಯಲ್ಲಿ ಬೇಕಾದಾಗ ನಿದ್ದೆ ಬರ್ತದೆ, ಬೇಕಾದಾಗ ನಿದ್ದೆ ಹೋಗ್ತದೆ, ಅದೇ ರೀತಿಯಲ್ಲಿ ಅವನಿಗಿತ್ತಂತೆ. ಇನ್ನು ನಾಟಕ ಸಿನಿಮಾ ನೋಡಲು ನನ್ನ ಜೊತೆ ಬರ್ತಾನೆ, ಬಂದಾಗ ಆರಂಭವಾದಾಗ ನಿದ್ದೆ ಮಾಡಿದರೆ ಅದು ಅಂತ್ಯವಾಗ ಅವನಿಗೆ ಎಚ್ಚರ ಆಗ್ತದೆ. ಒಮ್ಮೆ ಎಚ್ಚರಿಕೆ ಆದರೆ ಪುನಃ ಮಲಗ್ತಾನೆ, ಏಳು ಅವನಿಗೆ ಬೇಕಾದಾಗ ಏಳಲಿಕ್ಕಾಗ್ತದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಕೆಲವರು ಅವನ ಗೆಳೆಯರು ನಾಟಕ ಸಿನಿಮಾ ನೋಡಲಿಕ್ಕೆ ಜೊತೆಗೆ ಬರ್ತಾರೆ, ಆದರೆ ಆರಂಭವಾದ ಮೊದಲೇ ನಿದ್ರೆಗೆ ಮೊರೆ ಹೋಗ್ತಾರೆ. ಮಧ್ಯದಲ್ಲಿ ಎಚ್ಚರ ಆದರೂ ಕೂಡ ಎಚ್ಚರವಾದಾಗ ನನ್ನನ್ನು ಎಬ್ಬಿಸಬೇಡವೇ ಎಂದು ಹೇಳಿ ಪುನಃ ಮಲಗ್ತಾರೆ. ಕೊನೆಗೆ ನಾನೇ ಆತನನ್ನು ಎಬ್ಬಿಸಿ ಮನೆಗೆ ಕೂಡ ತಲುಪಿಸಬೇಕು. ಹಾಗಂತ ನಿದ್ರೆಯಲ್ಲಿಯೇ ಸಂಪೂರ್ಣ ಜಾರುವುದಿಲ್ಲ. ಬೇಕೆಂದಾಗ ಎಚ್ಚರ ಆಗ್ತದೆ, ಬೇಡ ಎಂದಾಗ ಅವರು ನಿದ್ದೆಗೆ ಕೂಡ ಜಾರ್ತಾರೆ. ಆ ರೀತಿಯ ಒಂದು ಸಂಕಲ್ಪ ಶಕ್ತಿ ಅವರ ಒಂದು ಗೆಳೆಯರಿಗೆಲ್ಲ ಇತ್ತು ಅಂತ ಹೇಳ್ತಾರೆ. ಹಾಗೆ ಗಾಂಧೀಜಿಯವರು ಕೂಡ ಅಂತಹ ಒಂದು ಸಂಕಲ್ಪ ಶಕ್ತಿ ಇತ್ತಂತೆ. ಹೇಗೆ, ಯಾವ ರೀತಿ ಸಂಕಲ್ಪ ಶಕ್ತಿ ಇತ್ತು ಗಾಂಧೀಜಿಯವರಿಗೆ ಅಂದರೆ, ಅವರು ಕೂಡ ಮಲಗಿದ ಹತ್ತೇ ನಿಮಿಷದೊಳಗೆ ಮನ ನಿದ್ದೆ ಮಾಡ್ತಾರೆ. ಒಂದು ಸೆಕೆಂಡ್ನಲ್ಲಿ ನಿದ್ದೆಗೆ ಜಾರ್ತಾರೆ, ಹಾಗೆಯೇ ಹತ್ತು ನಿಮಿಷದೊಳಗೆ ಎಚ್ಚರವಾಗುವಂತಹ ಒಂದು ಸಂಕಲ್ಪ ಶಕ್ತಿ. ನನಗೆ ಮಾತ್ರ ಮಲಗುವುದು ಗೊತ್ತು, ಏಳುವುದು ನನ್ನ ಕೈಯಲ್ಲಿಲ್ಲ, ಎದ್ದರೂ ಅದು ಗಂಟೆ ಹೊಡೆದಾಗ ಮಾತ್ರ, ಮಿಕ್ಕಂತೆ ರಾತ್ರಿ ನಿದ್ದೆಯೇ ಸುಖ ಎನ್ನುತ್ತಾರೆ ರಾಕು. ಅಂದರೆ ಇಲ್ಲಿ ಕವಿ ಕುಲಕರ್ಣಿಯವರು ಹೇಳ್ತಾರೆ, ಗಾಂಧೀಜಿಯವರಿಗೂ ಒಂದು ರೀತಿಯ ಸಂಕಲ್ಪ ಶಕ್ತಿ ಇತ್ತು. ಅವರು ಬೇಕೆಂದಾಗ ಒಂದು ಸೆಕೆಂಡ್ನಲ್ಲಿ ನಿದ್ದೆ ಮಾಡ್ತಾರೆ, ಐದು ನಿಮಿಷದಲ್ಲಿ ಏಳಬೇಕು ಅಂತ ಹೇಳಿದರೆ ಐದೇ ನಿಮಿಷದಲ್ಲಿ ಎಚ್ಚರಿಕೆ ಕೂಡ ಮಾಡ್ತಾರೆ. ಅದೊಂದು ರೀತಿಯ ಸಂಕಲ್ಪ ಶಕ್ತಿ. ಕವಿ ಹೇಳ್ತಾರೆ, ನನಗೆ ಹಾಗೆ ಅಲ್ಲ, ನನಗೆ ಒಮ್ಮೆ ನಿದ್ದೆಗೆ ಜಾರಿದರೆ ಪುನಃ ಏಳುವ ಕ ಶಕ್ತಿ ನನಗಿಲ್ಲ. ಅಂದರೆ ಏಳುವ ಒಂದು ಟೈಮ್ ನನ್ನ ಕೈಯಲ್ಲಿಲ್ಲ. ಅದು ಅಲ್ರಾಮ್ ಹೊಡಿಬೇಕು ಅಥವಾ ಅಲ್ರಾಮ್ ಬಾರಿಸಬೇಕು, ಇಲ್ಲ ಇನ್ನೊಬ್ಬರು ಎಚ್ಚರಿಕೆ ಮಾಡಿಸಬೇಕು, ಆದರೆ ಮಾತ್ರ ಎಚ್ಚರಿಕೆ ಆಗುವಂಥದ್ದು. ಏಳುವಂತಹ ಒಂದು ಇದು ನನ್ನ ಕೈಯಲ್ಲಿಲ್ಲ, ಏಳುವುದು ನನ್ನ ಕೈಯಲ್ಲಿಲ್ಲ ಅಂತ ಇಲ್ಲಿ ಕುಲಕರ್ಣಿಯವರು ಹೇಳ್ತಾ ಇದ್ದಾರೆ. ಒಂದು ಗಂಟೆ ಬಾರಿಸಿದಾಗ ಮಾತ್ರ. ಆದರೆ ಉಳಿದನ್ನೆಲ್ಲ ಯೋಚನೆ ಮಾಡಿದರೆ ರಾತ್ರಿ ನಿದ್ದೆಯೇ ಸುಖ ಅಂತ ಹೇಳಿ ಇಲ್ಲಿ ಕುಲಕರ್ಣಿಯವರು ಹೇಳ್ತಾ ಇದ್ದಾರೆ. ಲೇಖಕರಿಗೆ ನಿದ್ರೆಯನ್ನು ಎಳೆದು ತರಲಿಕ್ಕೆ ಇಷ್ಟ ಇಲ್ಲ ಅಂತೆ. ಇಲ್ಲಿ ಮತ್ತೊಂದು ಪಾಯಿಂಟ್ಸ್ ನೋಡಿ, ಲೇಖಕರಿಗೆ ನಿದ್ದೆ ಇಷ್ಟ. ಯಾವಾಗ? ರಾತ್ರಿ ಮಾತ್ರ ನನಗೆ ನಿದ್ದೆ ಇಷ್ಟ, ಅದನ್ನು ಎಳೆದು ತರಲಿಕ್ಕೆ ನನಗೆ ಇಷ್ಟವೇ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ.
ಸಾಂಪ್ರದಾಯಿಕ ಹೆಣ್ಣಿನಂತೆ ನಾಚಿಕೊಳ್ತದೆ, ಸಂಕೋಚ ಪಡುವ ಅದರ ಸಹವಾಸವೇ ಬೇಡ ಅಂತ ಇಲ್ಲಿ ಕವಿ ಒಂದು ರೀತಿಯ ಹಾಸ್ಯ ಕೂಡ ಮಾಡ್ತಾ ಇದ್ದಾರೆ. ಆಮೇಲೆ ಅವರು ಒಂದು ಕಥೆಯನ್ನು ಹೇಳ್ತಾರೆ, ಒಂದು ಸುಲ್ತಾನನ ಕಥೆಯಂತೆ ನಿದ್ದೆ. ನಿದ್ದೆ ಒಂದು ಸುಲ್ತಾನನ ಕತೆ. ಅಲ್ಲಿ ಅವನು ಸುಲ್ತಾನ ಕತೆ ಹೇಳ್ತಾ ಇದ್ದಾನೆ. ಸುಲ್ತಾನನಿಗೆ ಅಡಮಟ್ಟ ಕತೆಗಾರನೊಬ್ಬ ಗಂಟು ಬಿದ್ದು ಗೆದ್ದು ಹೋದ ಕತೆ ಒಂದು ಹೇಳ್ತಾ ಇದ್ದಾರೆ. ಒಂದು ಗುಬ್ಬಿ ಒಂದು ಕಾಳನ್ನು ಒಯ್ದಿತು, ಇನ್ನೊಂದು ಗುಬ್ಬಿ ಇನ್ನೊಂದು ಕಾಳನ್ನು ಒಯ್ದಿತು, ಮತ್ತೊಂದು ಗುಬ್ಬಿ ಮತ್ತೊಂದು ಕಾಳನ್ನು ಒಯ್ದಿತು. ಇದೇ ರೀತಿ ಹೇಳಿ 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 ಸುಲ್ತಾನನಿಗೆ ಸಿಟ್ಟು ಬಂದು ಅವನು ಹೇಳ್ತಾನೆ, ಕೋಟಿ ಗುಬ್ಬಿ ಕೋಟಿ ಕಾಳು ಒಯ್ದಿತು ಅಂತ ಹೇಳು ಎಂ ಎಂದನಂತೆ. ಅದಕ್ಕೆ ಕತೆಗಾರ, ಹಾಗಲ್ಲ ಜಹಪನ, ಗೋದಾಮಿನ ಕಾಳೆಲ್ಲ ತೀರಬೇಕೋ ಬೇಡವೋ, ಗೋದಾಮಿನ ಗೋದಾಮಿನಲ್ಲಿ ಏನೆಲ್ಲ ಎಷ್ಟು ಕಾಳಿದೆ ಅದೆಲ್ಲ ಹೋಗಬೇಕು ಅಂತಾದರೆ ಒಂದು ಗುಬ್ಬಿ ಬಂದು ಒಂದು ಕಾಳು ಒಯ್ದಿತು, ಮತ್ತೊಂದು ಗುಬ್ಬಿ ಬಂದು ಮತ್ತೊಂದು ಕಾಳು ಒಯ್ದಿತು. ಆ ರೀತಿ ಆರಂಭಿಸಿದ ಕೊನೆಗೆ ಸುಲ್ತಾನನೇ ಸೋತು ಅರ್ಧ ರಾಜ್ಯವನ್ನು ಕೊಡುವವರೆಗೆ ಬಿಡಲಿಲ್ಲ ಅಂತೆ. ಆ ಕತೆ ಹೇಳಿ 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 ಸುಲ್ತಾನ ಕೊನೆಗೆ ಅಂತ ಅರ್ಧ ರಾಜ್ಯವನ್ನು ನಿನಗೆ ಕೊಡ್ತೇನೆ, ಸಾಕು ನಿನ್ನ ಕತೆ ಅಂತ ಹೇಳುವಷ್ಟು. ಹಾಗೆ ನಾವು ಮಾಡಿದರೆ ನಿದ್ದೆ ಬರಬಹುದು ಎಂಬುದು ಕುಲಕರ್ಣಿಯವರು ಇಲ್ಲಿ ಆಲೋಚನೆ ಮಾಡ್ತಾ ಇದ್ದಾರೆ. ಆ ಸುಲ್ತಾನನ ಕಥೆಯನ್ನು ಹೇಳಿ ಈ ರೀತಿಯಾಗಿ ಮಾಡಿದರೆ ನಮಗೆ ನಿದ್ದೆ ಬರ್ಬೋದೋ ಏನೋ ಎನ್ನುವಂಥ ಆಲೋಚನೆಯನ್ನು ಕವಿ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಕುಲಕರ್ಣಿಯವರು ಹೇಳ್ತಾ ಇದ್ದಾರೆ, ಒಂದು ಕುರಿಯ ಹಿಂಡಿನಲ್ಲಿ ಪ್ರತಿಯೊಂದು ಕುರಿಯನ್ನು ನಾವು ಎಣಿಕೆ ಮಾಡಬೇಕು. ಎಷ್ಟು ಕುರಿಯನ್ನು ಎಣಿಕೆ ಮಾಡಿ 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 ಆವಾಗಾದರೂ ಕೂಡ ನಿದ್ದೆ ಬರ್ಬೋದೋ ಏನೋ ಎನ್ನುವಂಥ ಒಂದು ಉದಾಹರಣೆಯನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಕವಿ ಹೇಳ್ತಾ ಇದ್ದಾರೆ, ಮನೋವಿಜ್ಞಾನಿಗಳು ಹೇಳುವಂತೆ ಮನಸ್ಸನ್ನು ಸಡಿಲ ಮಾಡಿದರೆ ನಿದ್ದೆ ಬರ್ತದೆ ಅಂತ. ಅಂದರೆ ಟೆನ್ಷನ್ ಇದ್ದಾಗ ನಮಗೆ ನಿದ್ದೆ ಬರುವುದಿಲ್ಲ, ಮನಸ್ಸನ್ನು ಸಡಿಲ ಬಿಡಬೇಕು. ಯಾವ ಚಿಂತೆಯನ್ನು ಮನಸ್ಸಿಗೆ ತೆಗೆದುಕೊಳ್ಳದೆ ಇಟ್ಟರೆ ಆವಾಗ ನಿದ್ದೆ ಬರ್ತದೆ ಅಂತ ಮನೋವಿಜ್ಞಾನಿಗಳು ಹೇಳುವಂತೆ ಮಾಡಬೇಕು ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಮನಸ್ಸನ್ನು ಸಡಿಲ ಬಿಡುವುದು ಅಷ್ಟು ಸುಲಭವೇ? ಸಡಿಲ ಬಿಡುವುದು ಅಂದರೆ ಚಿಂತೆಗಳನ್ನು ಬಿಡುವಂಥದ್ದು, ಯಾವ ಯೋಚನೆ ಬೇಡ, ಕಲ್ಪನೆ ಮಾಡುವುದನ್ನು ಬಿಡುವುದು, ಯೋಚನೆ ಮಾಡುವಂಥದ್ದು ಬಿಡುವುದು. ಅಂದರೆ ಎಲ್ಲವನ್ನು ಬಿಟ್ಟರೆ ನಾವು ನಿದ್ದೆ ಮಾಡ್ತೇವೆ. ನೀವು ಗಲಾಟೆ ಮಾಡಿ ಮಕ್ ಅಂದರೆ ಈಗ ತುಂಬ ಮಕ್ಕಳಿದ್ದಾರೆ, ಮಕ್ಕಳ ಹತ್ರ ಎಲ್ಲ ಹೇಳೋದು, ಮಕ್ಕಳನ್ನು ಕರೆದು ನಾನು ನಿದ್ದೆ ಮಾಡ್ತೇನೆ, ನೀವು ಗಲಾಟೆ ಮಾಡಬೇಡಿ ಅಂತ ಹೇಳಿ ಮಲಗುವಂಥದ್ದು. ನಮ್ಮ ಪಾಡಿಗೆ ನಾವು ಆಟ ಆಡ್ತೇವೆ, ನೀವು ಮಲಗಿ ಅಂತ ಹೇಳಿ. ಹಾಗೆ ಈ ಮನಸ್ಸು, ಆದ್ದರಿಂದ ಮನಸ್ಸನ್ನು ಸಡಿಲ ಬಿಟ್ಟು ನಾನು ನಿದ್ದೆಗೆ ಜಾರುವುದು ಸಾಧ್ಯವಿಲ್ಲ, ಅಥವಾ ಹಠಯೋಗದಿಂದ ಮನಸ್ಸನ್ನು ಮಣಿಸಲು ನಾನು ಯೋಗಿಯಲ್ಲ ಅಂತ ಇಲ್ಲಿ ಕುಲಕರ್ಣಿಯವರು ಹೇಳ್ತಾ ಇದ್ದಾರೆ. ನಾನೊಂದು ಯೋಗಿಯಲ್ಲ, ಹಠ ಮಾಡಿ ಹಠಯೋಗದಿಂದ ಮನಸ್ಸನ್ನು ಮಣಿಸಲಿಕ್ಕೆ ನಾನು ಯೋಗಿಯಲ್ಲ. ಹಾಗೆ ಮನಸ್ಸನ್ನು ಸಡಿಲ ಮಾಡಿ ನಿದ್ರೆಗೆ ಜಾರುವುದು ಕೂಡ ನನಗೆ ಸಾಧ್ಯ ಇಲ್ಲ. ಮನಸ್ಸನ್ನು ಹಿಂಡಿ ಹಿಪ್ಪೆ ಮಾಡುವ ಅಂತಹ ಹಠ ನನಗೆ ಬೇಡ ಕೂಡ. ಈಗ ಹಗಲಿನಲ್ಲಿ ನಿದ್ದೆ ಮಾಡಬೇಕು ಅಂತ ಹೇಳಿ ಹಠ ಮಾಡಿ ಮನಸ್ಸನ್ನು ಎಳೆದು ತಂದು ನಿದ್ದೆ ಮಾಡುವಂತ ಹೇಳುವಂತಹ ಒಂದು ಹಠನ ಕೂಡ ನನಗೆ ಬೇಡ.
ನನಗೆ ರಾತ್ರಿಯಲ್ಲಿ ನಿದ್ದೆ ಮಾಡಿದರೆ ಸಾಕು ಅಂತ ಇಲ್ಲಿ ಕುಲಕರ್ಣಿಯವರು ಹೇಳ್ತಾ ಇದ್ದಾರೆ. ಇದೊಂದು ವಶೀಕರಣ ಮಾಡುವಂಥ ಒಂದು ಮಂತ್ರ ಆಗಿರ್ಬೋದು. ಅಂತಹ ಒಂದು ವಶೀಕರಣದ ಮಂತ್ರ ಸಾಧಿಸಿಯೇ ತೀರಬೇಕು. ದೇಹದ ದಣಿವನ್ನು, ಮನದ ಮಾನ ಒಂದು ಮಾನವೀಯತೆ ಒಂದು ಕ್ಷಣಾರ್ಧ ನಿದ್ರೆಯಲ್ಲಿ ಕಳೆದುಕೊಂಡು ಹೋಗಬೇಕು. ಅಂದರೆ ಆ ರೀತಿಯ ಒಂದು ಶಕ್ತಿ ಇದ್ದರೆ ಆಗ್ಬೋದು ಅಂತ ಲೇಖಕರ ಹಂಬಲ ಕೂಡ ಆಗಿತ್ತು. ಇಲ್ಲಿ ನಿದ್ರಾಭ್ಯಾಸವನ್ನು ಕುಲಕರ್ಣಿಯವರು ಏನೆಲ್ಲ ವಿಷಯಕ್ಕೆ ಮನಸ್ಸಿನ ಭಾವನೆಗಳ ನಿದ್ರಾಶಕ್ತಿ ನಿದ್ರಾ ಜಗತ್ತಿನಲ್ಲಷ್ಟೇ ವಿವರಿಸಲು ಬಿಡದೆ ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ ಎಂಬ ವಿಸ್ಮಯ ಜಗತ್ತಿನಿಂದ ಪರಿಚಯಿಸಿದೆ. ಇಲ್ಲೊಂದು ಆಗಲೇ ನಾನೊಂದು ಹೇಳಿದ್ದೆ, ನಿದ್ರೆಯನ್ನು ಕುರಿತು ಚಿಂತನೆ ಒಳಗೊಂಡಿರೋ ಇತರ ಆಯಾಮಗಳು ಯಾವುದು ಅಂದರೆ ಇದೇ ಪಾಯಿಂಟ್ಸ್: ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ, ಅದೆಲ್ಲ ಕೂಡ ವಿಸ್ಮಯ ಜಗತ್ತಿನ ಆಯಾಮಗಳು. ಅಂದರೆ ಮನಃಶಾಸ್ತ್ರ ವಿಜ್ಞಾನಿಗಳು ಯಾವುದಾದ್ರೂ ಒಂದು ಅದಕ್ಕೊಂದು ಕಂಡು ಹಿಡಿದಿದ್ದರೆ ಒಳ್ಳೆಯದಿತ್ತು ಎನ್ನುವಂಥದ್ದು ಹೇಳುವುದು. ಸಿನಿಮಾ ಅಂತ ಹೇಳಿದ ಕೂಡಲೇ ಗೆಳೆಯನೊಬ್ಬರು ತಮ್ಮ ಜೊತೆಗೆ ಸಿನಿಮಾಕ್ಕೆ ಬಂದು ನಿದ್ದೆಯನ್ನು ಮಾಡುವಂಥದ್ದು. ಪ್ರಾಣಿ ಪ್ರಪಂಚ ಹೇಳಿದರೆ ಕುರಿಯನ್ನು ಲೆಕ್ಕ ಮಾಡುವಂಥದ್ದು ಮತ್ತು ಸುಲ್ತಾನನ್ನು ಹೇಳಿದಂತಹ ಗುಬ್ಬಿ ಕತೆ, ಅದೆಲ್ಲ ಕೂಡ ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ ಅಂದರೆ ಹಠ ಮಾಡಿ ಮಾಡಲಿಕ್ಕೆ ಮನಸ್ಸನ್ನು ಮಣಿಸಲು ಯೋಗಿಯಲ್ಲ ಅಂತ ಹೇಳುವಂಥ ಒಂದು ಮಾತಿದೆಯಲ್ಲ, ಅದೆಲ್ಲ ಪಾಯಿಂಟ್ಸ್ ಕೂಡ ಅದರ ನಿದ್ದೆಯ ಆಯಾಮಗಳಲ್ಲಿ ಬರುವಂತಹ ವಿಷಯ ಆಗಿದೆ. ಇದೆಲ್ಲ ಕೂಡ ನಿದ್ರೆಯ ಕುರಿತು ಚಿಂತನೆ ಒಳಗೊಂಡಿರುವಂತಹ ಆಯಾಮಗಳು. ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರೆದು ಆ ಒಂದು ವಿವರಣೆಯನ್ನು ಕೊಟ್ಟರೆ ಆಯಿತು. ಇದಿಷ್ಟು ನಿದ್ರಾಭ್ಯಾಸದ ಬಗ್ಗೆ ಕುಲಕರ್ಣಿಯವರು ಹೇಳಿರುವಂತಹ ವಿಷಯ ಆಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.